ಮೋದಿ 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 ಅಂತ ಈಗ ಅದಿಲ್ಲ, ಮೋದಿ ಅಲೆ ಇಲ್ಲ. ಈಗ ಪ್ರಪಂಚದಲ್ಲೇ ಅತಿ ದೊಡ್ಡ ಹಗರಣ ಅಂತಂತಂದ್ರೆ, ದೊಡ್ಡ ಫ್ರಾಡ್ ಅಂತಂತಂದ್ರೆ ಎಲೆಕ್ಟ್ರಲ್ ಬಾಂಡ್ಸ್. ಇಪ್ಪತ್ತೈದು ಜನ ಬಿ ಜೆ ಪಿ ಎಂ ಪಿಗಳು ಹೋಗಿದ್ದಾರೆ. ನಾಚಿಕೆ ಆಗ್ಬೇಕು ನಮಗೆ. ಈ ಕೊಲೆ ಆಗೋದನ್ನೇ ಈ ಬಿ ಜೆ ಪಿ ನಾಯಕರುಗಳು ಕಾಯ್ತಾ ಇರ್ತಾರೆ. ಈ ಸಾವಿನ ಮನೆಯಲ್ಲಿ ಚಳಿ ಕಾಯಿಸ್ಕೊಳ್ಳೋದು. ಆ್ಯಕ್ಚುಲಾಗಿ ತೇಜಸ್ವಿ ಸೂರ್ಯ ಅವರು ಗೆದ್ದಾದ್ಮೇಲೆ ಜನ ಅವರನ್ನು ಕಾಣಲೇ ಇಲ್ಲ. ಮೋದಿನ ಕಂಡ್ರೆ ಭಯ, ಅಲ್ಲಿ ಬಾಯಿ ಬಿಡೋದಕ್ಕೇ ಹೆದರ್ತಾರೆ. ನಮ್ಮ ಕನ್ನಡ ನಾಡ ಬಗ್ಗೆ, ಕನ್ನಡ ನೆಲದ ಬಗ್ಗೆ, ಕನ್ನಡ ಜಲದ ಬಗ್ಗೆ ಯಾರಿಗೆ ಆಸಕ್ತಿ ಇರ್ತದೆ ಅಂಥವ್ರನ್ನ ಆಯ್ಸ್ ಕಳಿಸಿ.
ಲೋಕಸಭಾ ಚುನಾವಣೆ ಇನ್ನು ಎರಡು ದಿನಗಳು ಬಾಕಿ ಇದೆ. ನೀವು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಅದ್ದೂರಿಯ ಪ್ರಚಾರ ಎಲ್ಲ ಮಾಡ್ತಾ ಇದ್ದೀರಾ. ಇಪ್ಪತ್ತ ಎಂಟು ಕ್ಷೇತ್ರಗಳಲ್ಲಿ ಇಪ್ಪತ್ತೈದು ಕ್ಷೇತ್ರಗಳು ಬಿಜೆಪಿ ಸರ್ಕಾರ ಎಲ್ಲ ಆಡಳಿತ ನಡೆಸಿ ಈಗ ಐದು ವರ್ಷ ಅವಧಿ ಮುಗಿದು ಮತ್ತೆ ಚುನಾವಣೆ ಬಂದಿದೆ. ಆದರೆ ಎಲ್ಲೂ ಕೂಡ ಕರ್ನಾಟಕದ ಪರ ಇಪ್ಪತ್ತೈದು ಸಂಸದರು ಕೂಡ ಮಾತಾಡಲಿಲ್ಲ. ಏನ್ ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಚುನಾವಣೆ ನಾಳೆ ಇಪ್ಪತ್ತಾರನೇ ತಾರೀಕು ಶುಕ್ರವಾರ ನಡೆಯೋದಿದೆ. ನಮ್ಮ ಕರ್ನಾಟಕದಿಂದ ಕನ್ನಡಿಗರ ಪರವಾಗಿ ಸುಮಾರು ಇಪ್ಪತ್ತೆಂಟು ಜನ ಪ್ರತಿನಿಧಿಗಳನ್ನು ಆರಿಸಿ ನಾವು ಲೋಕಸಭೆಗೆ ಕಳಿಸಿದ್ದೀವಿ. ಅದರಲ್ಲಿ ಇಪ್ಪತ್ತೈದು ಜನ ಸಂಸದರು ಭಾರತೀಯ ಜನತಾ ಪಾರ್ಟಿಯವರಾಗಿದ್ದಾರೆ. ನಮಗೆ ನಾಚಿಕೆ ಆಗುತ್ತೆ, ನಮ್ಮ ರೆಪ್ರೆಸೆಂಟೇಟಿವ್ಸು ಆರು ಕೋಟಿ ಕನ್ನಡಿಗರನ್ನು ರೆಪ್ರೆಸೆಂಟೇಟ್ ಮಾಡೋ ಇಪ್ಪತ್ತು ಸಂಸದರು ಇದುವರೆಗೆ ನಮ್ಮ ಕರ್ನಾಟಕದ ಪರವಾಗಲಿ ಕನ್ನಡಿಗರ ಪರವಾಗಲಿ ಧ್ವನಿ ಎತ್ತಿದ್ದು ಎಲ್ಲೂ ಕೇಳಿ ಬಂದಿಲ್ಲ. ನಿಮಗೆ ಗೊತ್ತಿದ್ದಂಗೆ ಅವರು ನಮ್ಮ ಕರ್ನಾಟಕದ ಪರವಾಗಿ ಯಾವುದೇ ವಿಚಾರವಾಗಿ ನೆಲ, ಜಲ ಮತ್ತು ಭಾಷೆ ಬಂದಾಗ ಯಾವಾಗಲೂ ಅವರು ಎಲ್ಲೂ ಲೋಕಸಭೆಯಲ್ಲಿ ಚಕಾರ ಎತ್ತಿದ್ದು ನಾನು ನೋಡಿದ್ದೇ ಇಲ್ಲ. ಫಾರ್ ಎಕ್ಸಾಂಪಲ್ ತಗೊಳ್ಳಿ, ತಮಿಳ್ನಾಡಲ್ಲಿ ನೆಲ, ಜಲ, ಭಾಷೆ ಬಂದಾಗ ಇರ್ರೆಸ್ಪೆಕ್ಟಿವ್ ಆಫ್ the party ಅವರು ಎಲ್ಲರೂ ಒಂದಾಗಿ ಒಕ್ಕೊರಲಿನಿಂದ ಅವರ ರಾಜ್ಯಕ್ಕೆ ಏನು ಬೇಕೋ ಅದನ್ನು ಅವರು ಸಾಧಿಸ್ ಸಾಧಿಸ್ತಾರೆ, ಅವರು ಧ್ವನಿ ಎತ್ತಾರೆ. ನಮ್ಮಲ್ಲಿ ಇಪ್ಪತ್ತೈದು ಜನ ಬಿ ಜೆ ಪಿ ಎಂ ಪಿಗಳು ಹೋಗಿದ್ದಾರೆ. ನಾಚಿಕೆ ಆಗ್ಬೇಕು ನಮಗೆ, ಏನಕ್ಕೆ ಹೋಗಿದ್ದಾರೆ ಅಂತಲೇ ಅರ್ಥ ಆಗ್ತಾ ಇಲ್ಲ. ಇವರು ಇವರಿಗೆ ಮೋದಿನ ಕಂಡ್ರೆ ಭಯ, ಅಲ್ಲಿ ಬಾಯಿ ಬಿಡೋದಕ್ಕೇ ಹೆದರ್ತಾರೆ. ನಮ್ಮ ಕರ್ನಾಟಕ ಪರವಾಗಿ ಇಲ್ಲ ಮೇಕೆದಾಟು ಆಗಿರ್ಬೇಕು, ಮೇಕೆದಾಟದ ಬಗ್ಗೆ ಒಂದು ಚಕಾರ ಎತ್ತಲಿಲ್ಲ. ಇಲ್ಲ ನಮ್ಮ ರಾಜ್ಯಕ್ಕೆ ಬರ್ ಬರಬೇಕಾಗಿರುವಂತಹ ತೆರಿಗೆ ಹಣ ಹಣದ ಬಗ್ಗೆ ಎಲ್ಲಾದರೂ ಒಂದು ಸಣ್ಣ ಧ್ವನಿ ಎತ್ತಿದ್ದಾರೆ ಇವರು? ಇದುವರೆಗೂ ಎಲ್ಲೂ ಮಾತಾಡಲಿಲ್ಲ. ನಾವು ಇಂಥ ಸಂಸದರನ್ನ ಆರಿಸಿ ಕಳಿಸ್ಬೇಕಾ? ಜನ ತೀರ್ಮಾನ ಮಾಡಬೇಕು. ನಮಗೆ ಸಂಸದರು ಬೇಕು, ಎಂಥ ಸಂಸದರು ಬೇಕು, ನಮ್ಮ ಧ್ವನಿಯನ್ನ ಲೋಕಸಭೆಯಲ್ಲಿ ಮಾತಾಡೋರು ಅಂತಾಗಬೇಕು, ಕನ್ನಡ ಪರವಾಗಿ ಕನ್ನಡಿಗರ ಪರವಾಗಿ ಮಾತಾಡೋರು ಅಂತ ಸಂಸದರನ್ನ ಆರಿಸಿ ಕಳಿಸೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಹಾಗೆ ಎಲೆಕ್ಟ್ರಲ್ ಬಾಂಡ್ ಹಗರಣಗಳ ಬಗ್ಗೆ ನಿಮಗೆ ಗೊತ್ತಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಎಲೆಕ್ಟ್ರಿಕಲ್ ಬಾಂಡ್ಸ್ ಅನ್ನೋದು ಸುಪ್ರೀಂ ಕೋರ್ಟು ಮೊನ್ನೆ ತಾನೇ ಛೀಮಾರಿ ಹಾಕಿದೆ. ಸುಪ್ರೀಂ ಕೋರ್ಟು ಈ ಎಲೆಕ್ಟ್ರಲ್ ಬಾಂಡ್ಸ್ ಒಂದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳಿ ಡಿಕ್ಲೇರ್ ಮಾಡಿದೆ. ಇದು ಒಂದು ಲಂಚದ ಹಣವನ್ನು ಅಧಿಕೃತವಾಗಿ ಲಂಚ ಅಲ್ಲ ಇದು ಅಂತ ಘೋಷಣೆ ಮಾಡಿರೋದು ಒಂದೇ ಒಂದು ಪಾರ್ಟಿ, ಅದು ಬಿ ಜೆ ಪಿ ಸರ್ಕಾರ. ಸುಮಾರು ಆರು ಸಾವಿರದ ಆರುನೂರು ಕೋಟಿಯಷ್ಟು ಬಾಂಡ್ಗಳನ್ನು ಸ್ವೀಕಾರ ಮಾಡಿದೆ. ಯಾರಿಂದ ಸ್ವೀಕಾರ ಮಾಡಿದೆ, ಎಲ್ಲಿಂದ ಸ್ವೀಕಾರ ಮಾಡಿದೆ ಅಂತ ಸುಪ್ರೀಂ ಕೋರ್ಟ್ ಕೇಳಿದಾಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಒಂದು ದೊಡ್ಡ ಸಂಸ್ಥೆ ನಮಗೆ ನಾಲ್ಕು ತಿಂಗಳು ಟೈಮ್ ಬೇಕು ಅಂತ ಕೇಳ್ತದೆ. ನಾನು ನೀವು ಅಕೌಂಟ್ಗಳು ಓಪನ್ ಮಾಡಿದ್ರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ಏನು ಅವರು ಟ್ರಾನ್ಸಾಕ್ಷನ್ಸ್ ಮಾಡ್ತಾರೆ ಅದರದ್ದು ಟ್ಯಾಲಿಯಾಗಿ ನಿಮಗೆ ಸಂಜೆ ಎಲ್ಲ ಬುಕ್ಸು ಟ್ಯಾಲಿಯಾಗಿ ನಿಮಗೆ ಎವ್ರಿ ಮಿನಿಟ್ ಟ್ಯಾಲಿಯಾಗಿ ಅವರು ಪ್ರತಿ ನಿಮಿಷನೂ ಅವರು ಟ್ಯಾಲಿ ಆಗಿರೋ ಅಕೌಂಟ್ಸನ್ನು ಕೊಡ್ತಾರೆ. ಆದರೆ ಈ ಡೀಟೇಲ್ಸನ್ನು ಕೇಳಿದಾಗ ಯಾರು ಕೊಟ್ಟರು, ಯಾರಿಗೆ ಕೊಟ್ಟರು ಅಂತ ಕೇಳಿದಾಗ ಅವರು ನಾಲ್ಕು ತಿಂಗಳು ಟೈಮ್ ಕೇಳ್ತಾರೆ. ಮತ್ತು ಸುಪ್ರೀಂ ಕೋರ್ಟು ಅವ್ರನ್ನ ಮುಖದ ಮೇಲೆ ಚೀಮಾರಿ ಹಾಕಿದ್ಮೇಲೆ ಒಂದು ಅರ್ಧಂಬರ್ಧ ಡೀಟೇಲ್ಸ್ ಕೊಡ್ತಾರೆ. ಇದು ಒಂದು ದೊಡ್ಡ ಹಗರಣ, ಪ್ರಪಂಚದಲ್ಲೇ ಅತಿ ದೊಡ್ಡ ಹಗರಣ ಅಂತಂತಂದರೆ, ದೊಡ್ಡ ಫ್ರಾಡ್ ಅಂತಂತಂದರೆ ಎಲೆಕ್ಟ್ರಲ್ ಬಾಂಡ್ಸ್. ಅದೊಂದು ಬಿ ಜೆ ಪಿಯವರು ಅದನ್ನು ಇವತ್ತು ಸಮಸ್ಕ ಪ್ರೈಮ್ ಮಿನಿಸ್ಟರೇ ಸಮರ್ಸ ಸಮರ್ಥಿಸ್ಕೊಳ್ತಾ ಇರ್ತಾರೆ ಅದನ್ನು. ಏನಂತ, ಇಲ್ಲ ಇದು ನಾವು ಕಪ್ಪು ಹಣನ ಹೊರ ಹೊರಗೆ ಹೊರಗಡೆ ತರೋದಕ್ಕೆ ಇದನ್ನು ಮಾಡಿದ್ದೀವಿ ಅಂತ. ಅದು ಯಾವ ಅರ್ಥದಲ್ಲಿ ಅವ್ರು ಹೇಳ್ತಾರೆ ಅಂತ ನನಗಂತೂ ಅರ್ಥ ಆಗಲಿಲ್ಲ.
ಸರ್, ಎಲ್ಲ ಒಂದ್ ಕಡೆ ಕರ್ನಾಟಕ ತೆರಿಗೆ ಕಟ್ಟೋದ್ರಲ್ಲಿ ಎರಡನೇ ಸ್ಥಾನದಲ್ಲಿದೆ. ಆದರೆ ನಮ್ಮ ಬರ ಪರಿಹಾರಕ್ಕೆ ದುಡ್ಡು ಕೊಡೋಕೇನೆ ಕೇಂದ್ರ ಸರ್ಕಾರದಿಂದ ತಕರಾರು ನಡೀತಾ ಇದೆ. ಕೋರ್ಟ್ ಕೂಡ ಛೀಮಾರಿ ಹಾಕಿದೆ. ಏನ್ ಹೇಳ್ತೀರಾ ಸರ್ ಇದು?
ನೀವು ಇವತ್ತಿನ ಪ್ರಜಾವಾಣಿ ನೋಡಿ, ನೀವು ಪ್ರಜಾವಾಣಿ ಎಲ್ಲ ಇದೆ ನೋಡಿ. ಕೋರ್ಟು ರಾಜ್ಯಕ್ಕೆ ಸುಪ್ರೀಂ ನ್ಯಾಯ, ಸುಪ್ರೀಂ ಕೋರ್ಟ್ ನ್ಯಾಯ ತಂದಿದೆ ಅಂತ ಹೇಳ್ತಾರೆ ರಾಜ್ಯಕ್ಕೆ. ಯಾಕೆ ನಮ್ಮ ಸಂಸದರು ಮಾಡೋಕ್ಕಾಗಲಿಲ್ವ ಇದು? ಬಿ ಜೆ ಪಿ ಸಂಸದರು ಇದನ್ನು ಇವರಿಗೆ ಏನಂತಂದ್ರೆ ಇವ್ರಿಗೆ ಏನೋ ಅರ್ಥನೇ ಆಗೋದಿಲ್ಲ. ನಮ್ಮ ನಮ್ಮ ತೆರಿಗೆನ ನಾವು ಕೇಳಿದ್ರೆ ಇವರು ನಿರ್ಮಲಾ ಸೀತಾರಾಮನ್ ಒಂದು ಸುಳ್ಳು ಹೇಳ್ತಾರೆ, ಪ್ರಧಾನಿ ಒಂದು ಸುಳ್ಳು ಹೇಳ್ತಾರೆ, ಹೋಮ್ ಮಿನಿಸ್ಟರ್ ಒಂದು ಸುಳ್ಳು ಹೇಳ್ತಾರೆ. ಆ ಸುಳ್ಳುಗಳನ್ನ ನಮ್ಮ ನಾಯಕರು, ನಮ್ಮ ಬಿ ಜೆ ಪಿ ನಾಯಕರು ಸಮರ್ಥಿಸ್ಕೊಳ್ತಾರೆ. ಅವ್ರು ಹೇಳಿದ್ದೆ ಸರಿ, ನೀವು ಮಾಡಿದ ತಪ್ಪು, ನೀವು ಆನ್ ಟೈಮ್ ಕೇಳಲಿಲ್ಲ, ಕೊಡಲಿಲ್ಲ ಅಂತ. ಇವತ್ತು ಹೆಂಗೆ ಸುಪ್ರೀಂ ಕೋರ್ಟ್ ಅವ್ರನ್ನೆಲ್ಲನೂ ಕಡೆಗಣಿಸಿ ಸುಪ್ರೀಂ ಕೋರ್ಟೇ ಇವತ್ತು ಚೀಮಾರಿ ಹಾಕಿ ನೀವು ಬರಪರಿಹಾರ ಕೊಡಬೇಕಂತ ಯಾಕೆ ಹೇಳ್ತದೆ ಅಂದರೆ ಇವ್ರಿಗೇನು ಗೊತ್ತಿಲ್ವಾ? ಸಂಸದರಿಗೇನು ನಾಲೆಡ್ಜ್ ಇಲ್ವಾ ಅದ್ರ ಬಗ್ಗೆ? ಇಲ್ಲ ನಮ್ಮ ನಾಯಕರಿಗೆ, ಬಿ ಜೆ ಪಿ ನಾಯಕರುಗಳಿಗೇನು ಅದ್ರ ಬಗ್ಗೆ ತಿಳುವಳಿಕೆ ಇಲ್ವಾ?
ಇಂಥ ಪಾರ್ಟಿನ ನಾವು ಆಯ್ಕೆ ಮಾಡಬೇಕಾ? ನಾವು ಈ ದಿನ ಭಾಳ ಸೀರಿಯಸ್ ಆಗಿ ಡಿಸಿಷನ್ ತಗೊಳ್ಬೇಕಾಗಿದೆ. ಇನ್ನು ಮೂರೇ ದಿನ ಇದೆ ಎಲೆಕ್ಷನ್ಗೆ. ದಯವಿಟ್ಟು ಪ್ರಜೆಗಳು, ನಮ್ಮ ಕನ್ನಡಿಗರು, ನಮ್ಮ ಕನ್ನಡ ನಾಡ ಬಗ್ಗೆ, ಕನ್ನಡ ನೆಲದ ಬಗ್ಗೆ, ಕನ್ನಡ ಜಲದ ಬಗ್ಗೆ ಯಾರಿಗೆ ಆಸಕ್ತಿ ಇರ್ತದೆ ಅಂಥವ್ರನ್ನ ಆಯ್ಸ್ ಕಳಿಸಿ. ಅಲ್ಲಿ ಹೋಗಿ ಸುಮ್ಮನೆ ಗಂಗೆ ತಗಲ್ ಥರ ತಲೆ ಆಡಿಸ್ಕೊಂಡು ಬರೋರ್ನ ಆಯ್ ದಯವಿಟ್ಟು ನೀವು ಎಲೆಕ್ಟ್ ಮಾಡಬೇಡಿ. ಎಲೆಕ್ಷನ್ ಎಲೆಕ್ಟ್ ಮಾಡಿದ್ರೆ ನೀವು ಅಲ್ಲಿ ಹೋಗಿ ನಾವು ಎಜುಕೇಟೆಡ್ ಇರೋರ್ನ, ಎಜುಕೇಷನ್ ಇರೋರ್ನ ಅಂಥವ್ರನ್ನ ಎಲೆಕ್ಟ್ ಮಾಡಿ ದಯವಿಟ್ಟು. ನೀವು ನಮ್ಮ ದೇ ರಾಜ್ಯಕ್ಕೆ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್, ನಿನ್ನೆ ರೀಸೆಂಟಾಗಿ ಒಂದು ಘಟನೆ ನಡೆಯುತ್ತೆ, ಒಂದು ಕೊಲೆ ಪ್ರಕರಣ ನೇಹಾದು. ಅದರ ಪ್ರಕರಣ ತನಿಖೆ ಆಗಬೇಕು, ತನಿಖೆ ನಡೀತಾ ಇದೆ. ಆದರೆ ಈ ತನಿಖೆಯಲ್ಲಿ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋದು ಎಷ್ಟು ಸರಿ ಅನ್ಸುತ್ತೆ ಸರ್ ಬಿಜೆಪಿ ಸರ್ಕಾರಕ್ಕೆ?
ಸಿ ಕೊಲೆ ಪ್ರಕರಣಗಳು, ಕೊಲೆ ಯಾರೇ ಮಾಡಿದ್ರು ಅವನನ್ನು ಗಲ್ಲಿಗೆ ಸಿಕ್ ಗಲ್ಲಿಗೇರಿಸ್ಬೇಕು, ಅದರಲ್ಲಿ ಎರಡೊಂದು ಮಾತಿಲ್ಲ. ಆದರೆ ಕೊಲೆ ಆಗೋದನ್ನೇ ಬಿ ಜೆ ಪಿ ನಾಯಕರುಗಳು ಕಾಯ್ತಾ ಇರ್ತಾರೆ. ಈ ಸಾವಿನ ಮನೆಯಲ್ಲಿ ಚಳಿ ಕಾಯಿಸ್ಕೊಳ್ಳೋ ಕೊಳ್ಳೋದು ಎಷ್ಟು ಸಮಂಜಸ? ನ್ಯಾಯರೀತಿಯಾಗಿ ನ್ಯಾಯ ತನಿಖೆ ಆಗಬೇಕು, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಬೇಕು.
ಈ ಭಾಗದಲ್ಲಿ ಸೌಮ್ಯ ರೆಡ್ಡಿ ಅವರು ನಿಂತ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಏನ್ ಹೇಳ್ತೀರಾ ಸರ್? ಸೌಮ್ಯ ರೆಡ್ಡಿ ಅವರು, ತೇಜಸ್ವಿ ಸೂರ್ಯ ಅವರು ಬಿಗ್ ಫೈಟ್ ನಡೀತಿದೆ. ಇಷ್ಟು ವರ್ಷಗಳಲ್ಲಿ ಇಲ್ಲದೆ ಇರುವಂತ ಪ್ರಚಾರ ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿ ಒಲವು ನೀಡಿದೆ. ಏನ್ ಹೇಳ್ತೀರಾ ಸರ್?
ಆ್ಯಕ್ಚುಲಾಗಿ ತೇಜಸ್ವಿ ಸೂರ್ಯ ಅವರು ಗೆದ್ದಾದಮೇಲೆ ಜನ ಅವರನ್ನು ಕಾಣಲೇ ಇಲ್ಲ. ಈಗ ಮತ್ತೆ ಮುನ್ನೆಲೆಗೆ ಬಂದಿದ್ದಾರೆ ಎಲೆಕ್ಷನ್ ಬಂದು ಅಂತ. ಇಷ್ಟು ದಿವಸಗಳು ಒಂದು ಟ್ರೆಂಡ್ ಇತ್ತು, ಮೋದಿ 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 ಅಂತ. ಈಗ ಅದಿಲ್ಲ, ಮೋದಿ ಅಲೆ ಇಲ್ಲ ಈಗ ಕರ್ನಾಟಕದಲ್ಲಿ. ಸೌಮ್ಯ ರೆಡ್ಡಿಗೆ ಭಾಳ ಅನುಕೂಲಕರ ವಾತಾವರಣ ಇದೆ. ಆಮೇಲೆ ನಮ್ಮ ಎಲ್ ಶ್ರೀನಿವಾಸ್ ಅವರು ಒಂದು ಆರು ಜನ ಕಾರ್ಪೊರೇಟರ್ಗಳು ಬಿ ಜೆ ಪಿನ ತೊರೆದು ಕಾಂಗ್ರೆಸ್ಸಿಗೆ ಸೇರಿರೋದ್ರಿಂದ ಒಂದು ಇಲ್ಲಿ ಆನೆ ಬಲ ಬಂದಂಗೆ ಆಗಿದೆ ಕಾಂಗ್ರೆಸ್ಗೆ. ಸೊ ಹಾಗಾಗಿ ಸೌಮ್ಯ ರೆಡ್ಡಿ ಗೆಲ್ಲೋದ್ರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ.
ಸರ್, ಕೊನೆಯದಾಗಿ ಮತದಾರರ ಬಾಂಧವರಿಗೆ ಏನ್ ಹೇಳ್ತೀರಾ ಸರ್ ಚುನಾವಣಾ ಪೂರ್ವಕವಾಗಿ?
ದಯವಿಟ್ಟು ಎಲ್ಲರೂ ಮತಗಟ್ಟೆಗೆ ಬನ್ನಿ, ಮತ ಹಾಕಿ, ಧೈರ್ಯವಾಗಿ ಚಲಾಯಿಸಿ ಮತನ. ನಮ್ಮ ಧ್ವನಿ ಇದು ಲೋಕಸಭೆಯಲ್ಲಿ ಅಲ್ಲಿ ಹೋಗಿ ಸುಮ್ಮನೆ ಹೋಗಿ ತಲೆ ಅಲ್ಲಾಡಿಸ್ಕೊಂಡು ಬಂದು ಯಾರು ಎದುರ್ಕೊಂಡು ಮಾತಾಡದೇ ಇರೋರನ್ನ ದಯವಿಟ್ಟು ಗೆಲ್ಲಿಸ್ಬೇಡಿ, ಮಾತಾಡೋರನ್ನ ಗೆಲ್ಲಿಸಿ ಕಳಿಸಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.